ಬರುವಾಗ ಮಕ್ಕಳ ಮೆಚ್ಚಿನ ತಿಂಡಿ ತರುವುದು, ಮಕ್ಕಳು ಕೇಳಿದ ತಕ್ಷಣ ನಮಗಾಗಿ ಎಲ್ಲವನ್ನು ತಂದುಕೊಡುವುದು, ಹೀಗೆ. ಅಪ್ಪ ಎಂದರೆ ತ್ಯಾಗ, ಅಪ್ಪ ಎಂದರೆ ಸಮರ್ಪಣೆ, ಅಪ್ಪ ಎಂದರೆ ಪ್ರೀತಿಯ ಮಿಶ್ರಣ. ಆತ ನಮ್ಮ ಸಂತೋಷಕ್ಕಾಗಿ ತನ್ನ ಆಸೆಗಳನ್ನು ತ್ಯಾಗ ಮಾಡುತ್ತಾನೆ. ನಮ್ಮ ಶಿಕ್ಷಣ, ನಮ್ಮ ಹವ್ಯಾಸಗಳು ಮತ್ತು ನಮ್ಮ ಭವಿಷ್ಯಕ್ಕಾಗಿ ತನ್ನ ಬದುಕನ್ನೇ ಮುಡಿಪಾಗಿ ಇಡುತ್ತಾನೆ. ನಮ್ಮ ಯಶಸ್ಸೇ ಅಪ್ಪನ ಏಕೈಕ ಗುರಿಯಾಗಿರುತ್ತದೆ. ನಮ್ಮ ಸಂತೋಷವೇ ಅಪ್ಪನ ಸಂತೋಷವಾಗಿರುತ್ತದೆ. ಆದ್ದರಿಂದ ನಾವೆಲ್ಲರೂ ನಮ್ಮ ನಮ್ಮ ತಂದೆಯ ಪ್ರೀತಿ, ತ್ಯಾಗ ಮತ್ತು ಸಮರ್ಪಣೆಗೆ ಗೌರವ ಕೊಡಬೇಕು. ಆತ ನಮ್ಮನ್ನು ಈ ಸಮಾಜದಲ್ಲಿ ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ ಮಹಾಶಕ್ತಿ. ಅಪ್ಪ ಇಲ್ಲದಿದ್ದರೆ ನಮ್ಮ ಬದುಕು ಅಪೂರ್ಣ. ಆತನ ಪ್ರೀತಿ, ಆತನ ಮಾರ್ಗದರ್ಶನ ನಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಇರಲಿ. ನಮ್ಮ ಬದುಕಿಗೆ ದಾರಿ ತೋರಿಸಿದ ಮಹಾಪುರುಷ ಅಪ್ಪನಿಗೆ ಅನಂತ ನಮನಗಳು.